ಹೇಳ್ಬೇಕು ಏನಾದ್ರು ಹೇಳೋದು ಒಳ್ಳೇದು.
ಹಿಂಗ್ ಕೊಟ್ರಾಗತ್ತಾ?
ಅಣ್ಣ, ನೀನು ಅಣ್ಣ, ಅಲ್ಲಿ ಆ ಕಡೆ. ಅಣ್ಣ, ಇರೋಣ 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 ಇರೋಣ, ಎಲ್ಲ ಬರ್ಲಿ ಇರಿ.
ಇನ್ನೂ ಇದೆ, ಇದರಲ್ಲಿ ಕೊಡಿ.
ಅಣ್ಣ, ಈ ಕಡೆ ಈ ಕಡೆ ಇವರು.
ಸರ್, ಕೊಡಿ ಕೊಡಿ, ಯಾರು ಕೈ ಕೊಡಿ ಒಂದು. ಬನ್ನಿ ಬನ್ನಿ, ನೆಕ್ಸ್ಟ್.
ಅಲ್ಲೇ ಕೊಡಿ ಹೆಂಗೆ. ಅಲ್ಲಿ ಸೊಪ್ಪು ಮಾರೋ ಜಾಗದಲ್ಲಿ ಹೋಗಿ ಅಣ್ಣ ಒಂಚೂರು.
ಹಂಗೆ ಮುಂದಕ್ಕೆ ಇಲ್ಲಿ.
ಪುಟ, ಈ ಕಡೆ ಪುಟ, ಇಲ್ಲಿ ನೋಡು ಪುಟ್ಟ.
ಬನ್ನಿ ಬನ್ನಿ, ಒಂದು ನಿಮಿಷ ಒಂದು ನಿಮಿಷ.
ತಗೋಕಂದ ಮೇಡಮ್ ಮೇಡಮ್.
ಹಾಂ.
ಎಲ್ಲರಿಗೂ ಮೈಸೂರಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಈ ದಿವಸ ನಮ್ಮ ಎಸ್ ಜಯಪ್ರಕಾಶ್ ಅವರು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಾವು ಸಂಕ್ರಾಂತಿ ಹಬ್ಬದ ದಿವಸ ಎಳ್ಳು ಬೆಲ್ಲ ಹಂಚಿ ಜನಗಳಿಗೆ ಒಂದು ಶುಭ ಸಂದೇಶವನ್ನು ತಿಳಿಸೋಕ್ಕೆ ಆಸೆ ಪಡ್ತಾ ಇದ್ದೀವಿ. ಏನು ಈ ಜೆಪಿ ಅಭಿಮಾನಿಗಳ ಸಂಘದಿಂದ ನಾವು ಇವತ್ತು KR circle ಮುಂಭಾಗ ಇರುವಂಥ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಮತ್ತು ಹೊರಗಡೆಯಿಂದ ಬಂದಂಥ ಸಾರ್ವಜನಿಕರಿಗೆ ಎಳ್ಳು ಮತ್ತು ಬೆಲ್ಲವನ್ನು ಹಂಚಿ ನಾವು ಇವತ್ತು ಅವರ ಒಂದು ಹೆಸರಿನಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ, ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ ತಾಯಿ ಚಾಮುಂಡೇಶ್ವರಿ ಹೆಸರು ಅವ್ರಿಗೆ ಇನ್ನೂ ಹೆಚ್ಚಿನ ಕಾಲ ಐಶ್ವರ್ಯ, ಆರೋಗ್ಯ ಮತ್ತು ಅಧಿಕಾರದ ಆಸೆಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಮ್ಮ ಈ ಜೆಪಿ ಅಭಿಮಾನಿಗಳ ಬಳಗದಿಂದ ನಾನು ಎಲ್ರಿಗೂ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಬ್ಬದ ಅಂಗವಾಗಿ ಇಲ್ಲಿ ಚಿಕ್ಕ ಗಡಿಯಾರದಲ್ಲಿ ಮಾರ್ಕೆಟ್ ಮುಂಭಾಗ ವ್ಯಾಪಾರ ಮಾಡುವಂಥ, ಬೀದಿ ಬದಿ ವ್ಯಾಪಾರ ಮಾಡುವಂಥ, ಹೂವು ಹಣ್ಣು ಮಾರುವಂಥ ಎಲ್ಲ ಅಂಗಡಿ ಮುಂಗಟ್ಟಗಳಿಗೆ ಇಂದು ಎಳ್ಳು ಮತ್ತು ಬೆಲ್ಲಚ್ಚವನ್ನು ಹಾಗೂ ಕಬ್ಬನ್ನು ನೀಡುವುದರ ಮುಖಾಂತರ 2026ರ ಮಕರ ಸಂಕ್ರಾಂತಿಯ ಶುಭಾಶಯವನ್ನು ಕೋರಲಾಯಿತು. ಏನು ಎಸ್ ಜಯಪ್ರಕಾಶ್ ಅವರು ಕಳೆದ 3-4 ದಶಕಗಳಿಂದ ಮೈಸೂರಿನಲ್ಲಿ ಹುಟ್ಟಿ ಬೆಳೆದು, ವಿದ್ಯಾರ್ಥಿಯ ಮುಖಂಡನಾಗಿ ಬೆಳೆದು, ಬಹಳ ಸಕ್ರಿಯವಾಗಿ ಸಮಾಜದಲ್ಲಿ, ಇಡೀ ಮೈಸೂರಿನಲ್ಲಿ ತಮ್ಮ ಛಾಪನ್ನು ಮೂಡಿಸ್ಕೊಂಡಿದ್ದಾರೆ. ನಾವೆಲ್ಲ ನೋಡಿದಾಗೆ 1990ನೇ ಇಸ್ವಿ ಏನು ಆಗಿನ ಮುಖ್ಯಮಂತ್ರಿಗಳಾದಂಥ ರಾಮಕೃಷ್ಣ ಹೆಗಡೆ ಅವರು, ಎಸ್ ಆರ್ ಬೊಮ್ಮಾಯಿರವರು, ದೇವೇಗೌಡರು, ನಮ್ಮ ಎಚ್ ಡಿ ದೇವೇಗೌಡರು ಹಾಗೂ ಡಾಕ್ಟರ್ ಜೀವರಾಜ್ ಆಳ್ವ ಅಂತ ಮಹಾನ್ ಘಟಾನುಘಟಿಗಳ ನಾಯಕರ ಜೊತೆಯಲ್ಲಿ ಪಳಗಿ ಅವರ ಜೊತೆ ಸಂಘಟನೆಯನ್ನು ಕಲಿತು ಇಂದು ಮೈಸೂರಿನಲ್ಲಿ ಬಹಳ ದೊಡ್ಡ ನಾಯಕರಾಗಿ ಹೊಮ್ಮಿದ್ದಾರೆ. ಅವರು 1994ನೇ ಇಸ್ವಿನಲ್ಲೇ ಅವರಿಗೆ ಜನತಾ ಪಕ್ಷದಿಂದ ಜನತಾ ಪರಿವಾರ ಬಂದಾಗ ಅವರಿಗೆ ಚಾಮರಾಜ ಟಿಕೆಟ್ ಸಿಗಬೇಕಿತ್ತು. ಅವರು ಏನೋ ಒಂದು ಕಾರಣಗಳಿಂದ ಅವರ ಇದನ್ನ ಸೀಟನ್ನ ತ್ಯಾಗವನ್ನ ಮಾಡಿ ಶಂಕಲಿಗೆ ಅವರು ಬಿಟ್ಕೊಟ್ರು. ಅವಾಗಿಂದ ಇಲ್ಲಿಯ ತನಕ ಸಹ ಅವರು ಏನು ಟಿಕೆಟ್ ಇದರಿಂದ ವಂಚಿತರಾಗಿದ್ದಾರೆ. ಈ ಬಾರಿಯಾದರೂ ನಮ್ಮ ನಾಡಿನ ದೇವತೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಅವರು ಮಾಡಿರುವಂಥ ತ್ಯಾಗವನ್ನು ಪರಿಗಣಿಸಿ ಅವರಿಲ್ಲಿ ತಮ್ಮ ಚಾಮರಾಜ ಕ್ಷೇತ್ರದ ಅಭ್ಯರ್ಥಿಯಾಗಿ ಜನಸೇವೆಯನ್ನು ಮಾಡಲಿ ಅಂತ ನಾವು ತಾಯಿ ಚಾಮುಂಡೇಶ್ವರಿ ಕೇಳ್ಕೊತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಮಕರ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಹಣ್ಣು ವ್ಯಾಪಾರಿ ಮಾಡೋರು ಯಾರೂ ಸರಿಯಾಗಿ ಹಬ್ಬ ಮಾಡಿರಲ್ಲ. ಅವ್ರಿಗೋಸ್ಕರ ಇದೊಂದು ಚಿಕ್ಕ ಕಾರ್ಯಕ್ರಮ. ಹಣ್ಣು ಮತ್ತು ಮಾಮೂಲಿ ಎಳ್ಳು ಬೆಲ್ಲ ಹಂಚಿ ಬಾಯಿಸಿ ಮಾತಾಡಲಿ ಅಂತ ಮಾತಾಡಿದ್ದೀನಿ. ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.